ನಮಸ್ತೆ ಫ್ರೆಂಡ್ಸ್, ಬನ್ನಿ ಬೋಟಿ ಸಾಂಬಾರು ಅಥವಾ ಗೊಜ್ಜು ಇದು ರೆಸಿಪಿನ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಇದಂತೂ ಮುದ್ದೆ, ರೈಸ್, ಚಪಾತಿ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗೆ ವಿಡಿಯೋ ಕೊನೆ ತನಕ ನೋಡಿ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ನೋಡಿ, ಬೋಟಿನ ಕ್ಲೀನಾಗಿ ಹೆಚ್ಕೊಂಡು ವಾಶ್ ಮಾಡಿ ಇಟ್ಕೊಂಡಿದ್ದೀವಿ ನಾವು. ಬಿಸಿನೀರು ಸುಣ್ಣ ಎಲ್ಲ ಹಾಕಿ ತೊಳ್ಕೊಂಡಿದ್ದೀವಿ ನೀಟಾಗಿ. ಒಂದು ಚಿಕ್ಕ ಸೈಜಿಂದ ಒಂದು ಮೂರು ಈರುಳ್ಳಿ ಹೆಚ್ಕೊಂಡ್ಬಿಟ್ಟು ಅರ್ಶಿನ ಹಾಕಿ ನೈಸಾಗಿ ರುಬ್ಕೊತಾ ಇದ್ದೀವಿ. ಇವಾಗ ಇಲ್ಲಿ ಮಸಾಲ ಬಂದ್ಬಿಟ್ಟು ಹಸಿ ಕೊಬ್ಬರಿ, ಹಸಿ ಶುಂಠಿ, ಬೆಳ್ಳುಳ್ಳಿ, ಧನಿಯಾ ಪುಡಿ, ಇಲ್ಲಿ ಚಕ್ಕೆ, ಏಲಕ್ಕಿ, ಲವಂಗ ಹಾಕ್ಕೊಂಡು ನೈಸಾಗಿ ರುಬ್ಕೊಂಡಿದ್ದೀವಿ ಈರುಳ್ಳಿನ. ಮತ್ತು ಇವಾಗ ನಾವು ತೊಗೊಂಡಿರೋಂಥ ಹಸಿ ಕೊಬ್ಬರಿ ಕೂಡ ಸೇರಿಸ್ಕೊಂಡು ರುಬ್ಕೊತಾ ಇದ್ದೀವಿ. ಇನ್ನು ಹಾಕುವಂಥ ಮಸಾಲ ಪದಾರ್ಥಗಳದಾವೆ, ನಾವು ಮುಂದೆ ಹೋಗ್ತಾ ಹೋಗ್ತಾ ತೋರಿಸ್ತೀವಿ ನಿಮಗೆ. ಇವಾಗ ನೈಸಾಗಿ ಎರಡು ಪೇಸ್ಟನ್ನು ಮಾಡಿಟ್ಕೊಂಡಿದ್ದೀವಿ ನಾವು. ಇಲ್ಲಿ ನೋಡಿ, ಸ್ಟವ್ ಹಚ್ಬಿಟ್ಟು ಒಂದು ಪಾತ್ರೆ ಇಟ್ಟು ಎಣ್ಣೆ ಕೂಡ ಹಾಕಿದ್ದೀವಿ. ಎಣ್ಣೆ ಬಿಸಿ ಆಗ್ತಿದ್ದಂಗ್ಲೆ ಇಲ್ಲಿ ತೊಳೆದಿಟ್ಕೊಂಡಿರೋಂಥ ಬೋಟಿ ಕೂಡ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆಯಲ್ಲಿ ಸ್ವಲ್ಪ ದುಂಡಗಾಗಬೇಕದು ಬೋಟಿ. ಈಗ ಉಪ್ಪು ಕೂಡ ಸೇರಿಸಿದ್ದೀವಿ. ಉಪ್ಪು ಇವಾಗ ಹಾಕೊಂಡ್ರೆ ಚೆನ್ನಾಗಿ ಬೋಟಿ ಕೂಡ ಹಿಡಿತೆ. ನೋಡಿ, ನಾವು ಏನು ನೀರು ಹಾಕಿಲ್ಲ, ಬೋಟಿನ ಯಾವ ರೀತಿ ನೀರು ಬಿಟ್ಕೊಂಡೈತಿ. ಇವಾಗ ನಾವು ರುಬ್ಬಿಟ್ಕೊಂಡಿರೋಂಥ ಈರುಳ್ಳಿ, ಅರ್ಶಿನ ಪುಡಿ ಪೇಸ್ಟ್ ಹಾಕೊಂಡು ಚೆನ್ನಾಗಿ ಕುದಿಯೋದಕ್ಕೆ ಬಿಡೋಣ. ಒಂದು ಕುದಿ ನೋಡಿ, ಕ್ಲೋಸ್ ಮಾಡಿ ಕುದಿಯೋದಕ್ಕೆ ಬಿಟ್ಟಿದ್ವಿ, ಕುದೀತಾ ಇದೆ. ಇವಾಗ ಖಾರದ ಪುಡಿ ಸೇರಿಸ್ಕೊತೀವಿ. ಖಾರದ ಪುಡಿ ಒಂದು 2 ಸ್ಪೂನ್ ತೊಗೊಂಡಿದ್ದೀವಿ ನಾವು. ಮಾರುತಿ ಖಾರ ಪುಡಿ ತೊಗೊಂಡಿದ್ದೀವಿ. ನೀವು ಯಾವುದಾದ್ರೂ ಹಾಕ್ಕೊಳ್ಳಿ, ನಿಮ್ಮ ಖಾರ ತಕ್ಕಂಗೆ ಹಾಕ್ಕೊಳ್ಳಿ. ನೋಡಿ, ಅದು ಕೂಡ ಖಾರ ಪುಡಿ ಕೂಡ ಮಿಕ್ಸ್ ಮಾಡಿ ಹಾಕಿ ಅದನ್ನು ಕೂಡ ಚೆನ್ನಾಗಿ ಕುದಿಸ್ಕೊತಿದ್ದೀವಿ. ಇವಾಗ ಖಾರದಲ್ಲಿ ಅರ್ಶಿಣದಲ್ಲಿ ಚೆನ್ನಾಗಿ ಕುದಿಬೇಕು, ಹಂಗಾದ್ರೆ ಚೆನ್ನಾಗಿ ಬರುತ್ತೆ ಬೋಟಿ ಸಾಂಬಾರು. ಇವಾಗ ನೆಣ ಕೂಡ ಈ ರೀತಿ ಹಾಕ್ಕೊತಿದ್ದೀವಿ ನೋಡಿ. ಸ್ಟಾರ್ಟಿಂಗ್ ನೆಣ ಕರಗಿಸಿ ಹಾಕಬೇಡಿ, ಮತ್ತು ಜಿಡ್ ಜಿಡ್ ಅನಿಸುತ್ತೆ ಊಟ ಮಾಡುವಾಗ. ಈ ರೀತಿ ನೆಣನ ಕುದಿಯಬೇಕಾದ್ರೆ ಹಾಕ್ಯಂದ್ರೆ ಚೆನ್ನಾಗಿರುತ್ತೆ. ಇವಾಗ ಕುದ್ಮೇಲೆ ನಾವು ರುಬ್ಬಿ ಇಟ್ಕೊಂಡಿರೋಂಥ ಮಸಾಲೆ ಕೂಡ ಸೇರಿಸ್ಕೊಂಬಿಟ್ಟು ನಮಗೆ ಎಷ್ಟು ಬೇಕಷ್ಟು ನೋಡ್ಕೊಂಬಿಟ್ಟು ಗ್ರೇವಿ ಅಥವಾ ಸಾಂಬಾರು ನೀರು ಹಾಕ್ಕೊಳ್ಬೇಕು. ಅಂದರೆ ಸ್ವಲ್ಪ ನೀರು ಜಾಸ್ತಿನೇ ಹಾಕೊಳ್ಳಿ. ಬೋಟಿ ಬೇಯೋದಕ್ಕೇ ನೀರು ಕೂಡ ಕಮ್ಮಿಯಾಗಿ ಸಾಂಬಾರು ಕೂಡ ಕಮ್ಮಿ ಆಗುತ್ತೆ, ಗ್ರೇವಿ ಟೈಪ್ ಆಗುತ್ತೆ. ಅದಕ್ಕೋಸ್ಕರ ನಾವು ಒಂದು ಚೆಂಬಷ್ಟು ನೀರು ಹಾಕ್ಕೊಂಡಿದ್ದೀವಿ, ಒಂದು ಚೆಂಬು ಸ್ವಲ್ಪ. ಇಲ್ಲಿ ಮಟನ್ ಮಸಾಲ ಕೂಡ ಸೇರಿಸ್ಕೊತಾ ಇದ್ದೀವಿ. ನೀವು ಅರ್ಶಿಣದ ಕುದಿಸಬೇಕಾದ್ರೆ ನೀವೇನು ಮಾಡ್ಬೇಕಪ್ಪ ಅಂದರೆ ಕುಕ್ಕರ್ಗೆ ಕೂಗಿಸ್ಬಿಡಿ. ಗರಂ ಮಸಾಲ ಕೂಡ ಸೇರಿಸ್ಕೊಂಡಿದ್ದೀವಿ. ಕುಕ್ಕರ್ಗೆ ಕೂಗಿಸಿದ್ರೆ ಚೆನ್ನಾಗಿ ಬರುತ್ತೆ, ಬೆಂದುಬಿಡುತ್ತೆ ಬೇಗನೆ. ನಾವು ಕುಕ್ಕರ್ಗೆ ಹಾಕಿಲ್ಲ, ಈ ರೀತಿ ಪಾತ್ರೆಲೇ ಮಾಡೋಣ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ ಮಾಡಿದ್ದೀವಿ. ಈಗ ಕುದಿಯೋಕೆ ಬಿಟ್ಟಿದ್ದೀವಿ ನೋಡಿ, ಇನ್ನೇನು ಕುದಿ ಬರ್ತಾಯಿದೆ. ಒನ್ ಟೈಮ್ ಈ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಮಿಕ್ಸ್ ಮಾಡ್ಕೊಂಡು ಆಮೇಲೆ ನೋಡಿ ಚೆನ್ನಾಗಿ ಕುದ್ದಿದೆ. ಇನ್ನೂ ಒಂದು 10 ನಿಮಿಷ ಕುದಿಸ್ಕೊತೀವಿ ನಾವು. ಪೂರ್ತಿ ಗ್ರೇವಿ ಟೈಪ್ ಆಗುತ್ತೆ ಇದು. ನೋಡಿ, ಸರ್ವ್ ಮಾಡಿ ಕೂಡ ನಿಮಗೆ ತೋರಿಸ್ತಾ ಇದ್ದೀವಿ. ಚೆನ್ನಾಗಿ ಕುದ್ದು ಗ್ರೇವಿ ಟೈಪ್ ಆಗಿದೆ. ಬೋಟಿ ಗ್ರೇವಿ ಅಥವಾ ಸಾಂಬಾರು ಏನು ಬೇಕಾದ್ರೂ ಹೇಳ್ಬೋದು ನೀವು. ಮುದ್ದೆ, ರೈಸ್, ಚಪಾತಿ, ರೋಟಿ ಎಲ್ಲದ್ರ ಜೊತೆನೂ ತುಂಬ ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ. ತುಂಬಾ ಒಳ್ಳೇದಿದು, ಸೊಂಟಕ್ಕೂ ಕಸುವಿದು. ನೀವು ತಂದು ಮಾಡ್ಕೊಳ್ಳಿ ಒಂದು ಸತಿ. ಈ ವಿಡಿಯೋ ನೋಡಿ ನಿಮಗೆ ಹೇಗೆ ಅನಿಸುತ್ತೆ ಅಂತೇಳಿ ಕಮೆಂಟ್ ಮಾಡಿ ಅಂತ ಹೇಳ್ತಾ.